ನಮಸ್ತೆ ಎಲ್ಲರಿಗೂ, welcome to Sudha Chalan. ಇದು ನಿನ್ನೆ ಸಾಯಂಕಾಲದ ವ್ಲಾಗು. ನಿನ್ನೆ ಸಾಯಂಕಾಲ ತುಂಬಾ ಮಳೆ ಬಂದ್ಬಿಡ್ತು. ಒಂದು 5:30ರಿಂದ 7 ಗಂಟೆವರೆಗೂ ಬರ್ತಾನೇ ಇತ್ತು ಮಳೆ. ನೋಡಿದ್ರೆ ನಮ್ಮ ಮನೆಯವರು ಕಿರಣನ ಕರ್ಕೊಂಬರೋಕೆ ಸ್ಕೂಲ್ ಹತ್ರ ಹೋಗಿದ್ದಾರೆ. ಪಾಪ ಮಳೆ ನಿಂತಿಲ್ಲ ಅಂದ್ಬಿಟ್ಟು ಹಾಗೆ ಮಳೆಯಲ್ಲೇ ನೆನ್ಕೊಂಬಂದ್ಬಿಟ್ಟಿದ್ದಾರೆ ಇಬ್ಬರೂ. ಚೆನ್ನಾಗಿ ಜೋರಾಗಿ ಬರ್ತಾಯಿತ್ತಲ್ವ, ನೆಂದ್ಬಿಟ್ಟಿದ್ದಾರೆ, ಚೆನ್ನಾಗಿ ನೆನ್ಕೊಂಡೇ ಬಂದ್ಬಿಟ್ಟಿದ್ದಾರೆ. ಇದು ಮಳೆ ಬಿಡೋದಿಲ್ಲ ಅಂತ ಅಂದ್ಕೊಂಡು ಆಮೇಲೆ ಬಂದು ಅವ್ರು ಮನ್ಕೊಬಿಟ್ರು ಚಳಿಗೆ. ಆಮೇಲೆ ಸರಿ ನಾನಂತ ನಂದು ಎಲ್ಲ ಕೆಲಸ ಆಗಿತ್ತು, ಹೂವು ಕಟ್ಕೊಟ್ಬಿಟ್ಟಿದ್ದೆ ಅಂದ್ಬಿಟ್ಟು ಅವ್ರು ಬಂದರು ಅಂತ ಅವ್ರಿಗೆ ಹೂವು ಕೊಟ್ಬಿಟ್ಟು ಏನಾದರೂ ಮಾಡಿಕೊಡೋಣ ಚಳೀಲಿ ಅಂದ್ಬಿಟ್ಟು ಅಂತ ಪಾಪ್ಕಾರ್ನ್ ಮಾಡೋಣ ಅಂತ ಹೋದೆ. ನೋಡಿದ್ರೆ ನೆನ್ನೆಲ್ಲ ನಾವು ದಿನನೇ ಚೆನ್ನಾಗಿರಿಲ್ಲ ಯಾವುದಕ್ಕೂ, ಬರೀ ಏಟುಗಳು ಮಾಡ್ಕೊಳ್ಳೋದೇ ಆಗ್ಬಿಟ್ಟಿತ್ತು ನೆನ್ನೆಲ್ಲ. ಯಪ್ಪ ಏನೋ ಯಾವ ಕಡೆ ಎದ್ದಿದ್ದೀನಿ ಅನ್ನೋ ಥರ ಆಗ್ಬಿಟ್ಟಿತ್ತು. ಬರೀ ಏಟುಗಳು ಮಾಡಿಕೊಂಡೆ, 3 ಸಲ ಏಟು ಮಾಡ್ಕೊಂಡಿದ್ದೀನಿ ನಿನ್ನೆ. ನೋಡಿದ್ರೆ ಟೀ ಮಾಡೋಣ ಅಂದರೆ ಟೀ ಕೈ ಮೇಲೆ ಚೆಲ್ಕೊಬಿಟ್ಟಿದ್ದೀನಿ. ಆಮೇಲೆ ಮನ್ಕೊಳ್ಳೋಣ ತಡಿ ಅಂತ ಹೋದರೆ ಹೆಂಗೆ ಮನ್ಗದ್ನೋ ಗೊತ್ತಿಲ್ಲ, ಗೋಡೆಗೆ ತಗಲ್ಬಿಡ್ತು ತಲೆಗೆ. ಅದೊಂದು ಪಾಪ್ಕಾರ್ನ್ ಮಾಡೋಣ ಅಂತ ಹೋದರೆ ಕಣ್ಣಿಗೆ ಖಾರ ಎಗರ್ಬಿಟ್ಟಿದೆ. ಖಾರದ ಪುಡಿ ಹಾಕ್ತೀವಲ್ಲ ಪಾಪ್ಕಾರ್ನ್ಗೆ, ಅದು ಎಗರ್ಬಿಟ್ಟಿತ್ತು. ಯಪ್ಪ ನೆನ್ನೆಲ್ಲ ಬೇಡ, ಏನು ಈ ಥರ ಆಗ್ಬಿಡ್ತು ಅಂತ ಅನ್ಸೋಗ್ಬಿಟ್ಟಿತ್ತು. ಏನಪ್ಪ ಇದು ಬೆಳಗ್ಗೆಯಿಂದ ಎಲ್ಲ ಈ ಥರನೇ ಆಗ್ತಾಯಿದೆ ಅಂತ ಬೇಜಾರಾಗ್ಬಿಟ್ಟಿತ್ತು ನನಗೆ. ಸರಿ ಅಂತ ಟೀ ಮಾಡಿ 3 ಜನನೂ ಕುಡಿದ್ಬಿಟ್ಟು ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಕೊಂಡ್ರೆ ಏನಾದರೂ ಸಾರು ಮಾಡೋ ಥರ ಇದ್ದಿಲ್ಲ, ಏನಾದರೂ ಒಂಥರ ಗೊಜ್ಜು ಥರ ಮಾಡಿಬಿಡೋಣ ಅಂದ್ಬಿಟ್ಟು ನಾನು ಗೊಜ್ಜೆ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ, ಏನು ಗೊಜ್ಜು ಮಾಡೋದು ಅಂತ. ಯಾಕಂದರೆ ಬೇಜಾರಾಗಿತ್ತಲ್ಲ, ಏನು ಮಾಡೋ ಇಂಟ್ರೆಸ್ಟ್ ಇದ್ದಿಲ್ಲ. ಗೊಜ್ಜು ಥರನೇ ಏನಾದರೂ ಮಾಡೋಣ ಅಂತ ಸ್ವಲ್ಪ ಬೆಂಡೆಕಾಯಿ ಇತ್ತು ಅಂತ ಬೆಂಡೆಕಾಯಿ ಗೊಜ್ಜು ಮಾಡಿಬಿಡೋಣ ಒನ್ ಟೈಮ್ಗೆ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಗೊಜ್ಜೆ ಮಾಡಿದೆ. ಅದು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಸಿಂಪಲ್ಲಾಗೆ ಆಗಿತ್ತು, ಆದರೆ ತುಂಬ ಟೇಸ್ಟಾಗಿತ್ತು, ಚೆನ್ನಾಗಿತ್ತು. ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿತ್ತು. ಬೆಂಡೆಕಾಯಿ ಎಲ್ಲ ವಾಶ್ ಮಾಡಿಟ್ಟು, ಅಷ್ಟೇ ವಾಶ್ ಮಾಡಿಟ್ಟು ಕೊಯ್ಕೊಂಡು, ಅದು ನಾನೇನು ಸಪ್ರೇಟು ಹುರ್ಕೊಳ್ಳಲ್ಲ, ಎಣ್ಣೆಯಲ್ಲೇ ಈರುಳ್ಳಿ ಟೊಮೊಟೊ ಜೊತೆಲೇ ಹುರ್ಕೊತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಲೋಳೆ ಬಿಡುತ್ತೆ, ಆದರೆ ಏನು ಅಷ್ಟೊಂದೇನು ಬಿಟ್ಕೊಳ್ಳಲ್ಲ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ, ಇದು ಗೊಜ್ಜಾಗಿರೋದ್ರಿಂದ ಒಂದು 3 ಟೀ ಸ್ಪೂನ್ ಎಣ್ಣೆ ಹಾಕಬೇಕಾಗುತ್ತೆ. ಅಂದರೆ ಅದರಲ್ಲಿ ಹುರಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ಸಪ್ರೇಟ್ ಅಂತ ಏನು ಹುರ್ಕೊಳ್ಳಲ್ಲ ನಾನು, ಹಂಗೆ ಅದ್ರ ಜೊತೆಯಲ್ಲೇ ಮಾಡ್ಕೋತೀನಿ. ಅಂದರೆ ಬಿಸಿ ಅನ್ನಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು.
3 ಟೀ ಸ್ಪೂನ್ ಎಣ್ಣೆ, ಸಾಸಿವೆ, ಈರುಳ್ಳಿ, 2 ಈರುಳ್ಳಿ ಹಚ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿನ ಫಸ್ಟ್ ಹಾಕ್ಕೋಬೇಕು, ಅದು ಸ್ವಲ್ಪ ಕೆಂಪಗಾಗಬೇಕು. ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಕರಿಬೇವು ನಾನು ಎಣ್ಣೆಲಿ ಹಾಕ್ಕೊಳ್ಳಲ್ಲ, ಅದು ತಿರ್ಗಾ ಎಗ್ರುಬಿಡುತ್ತೆ ಅಂದ್ಬಿಟ್ಟು ಈರುಳ್ಳಿ ಜೊತೆಯಲ್ಲೇ ಹಾಕ್ತೀನಿ ಕರಿಬೇವು. ಈರುಳ್ಳಿ ಜೊತೆ ಹಾಕೋದ್ರಿಂದ ಎಗರೋದಿಲ್ಲ, ಚೆನ್ನಾಗಿರುತ್ತೆ ಅಂತ ನಾನು ಈರುಳ್ಳಿ ಜೊತೆಗೆ ಹಾಕ್ತೀನಿ. ಅದು ಸ್ವಲ್ಪ ಕೆಂಪಗಾದ್ಮೇಲೆ ಈರುಳ್ಳಿ ಎಲ್ಲ ಕೆಂಪಗಾಗಬೇಕು. ಆಮೇಲೆ ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊ ಹಾಕ್ಕೊಂಡ್ಮೇಲೆ ಸ್ವಲ್ಪ ಉಪ್ಪು, ನಮ್ಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ನಾನು ಮೆಣಸು ಪುಡಿ ಹಾಕಿದ್ದೀನಿ. ಮೆಣಸು ಪುಡಿ ಹಾಕೋದ್ರಿಂದ ಈ ಚಳಿಗೆ ನೆಗಡಿ ಎಲ್ಲ ಬರೋದು ಕಮ್ಮಿ ಆಗುತ್ತೆ ಅಂತ ನಾನು ಮೆಣಸು ಹುರ್ದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದೇ ಯೂಸ್ ಮಾಡ್ತೀನಿ. ಮೆಣಸು ಪುಡಿ ಹಾಕೋದ್ರಿಂದ ಸ್ವಲ್ಪ ನೆಗಡಿ ಎಲ್ಲ ಜಾಸ್ತಿ ಬರೋಲ್ಲ, ಅದಕ್ಕೆ ಮೆಣಸು ಹಾಕಿ ಮೆಣಸು ಪುಡಿ ಮಾಡ್ಕೊಂಡಿರ್ತೀನಿ ನಾನು. ಮೆಣಸು ಪುಡಿ, ಉಪ್ಪು ಹಾಕಿ ಬೆಂಡೆಕಾಯಿ ಹಾಕಿ ಸ್ವಲ್ಪ ಚೆನ್ನಾಗಿ ಅದು ಎಣ್ಣೆಲ್ಲೇ ಫ್ರೈ ಮಾಡ್ತೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕರಿಬೇವು, ಉಪ್ಪು, ಮೆಣಸು ಪುಡಿ ಇಷ್ಟು ಹಾಕಿ ಫ್ರೈ ಮಾಡಿ ಆಮೇಲೆ ಬೆಂಡೆಕಾಯಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಬೇಕು, ಎಣ್ಣೆಯಲ್ಲೇ ಬಾಡಿಸ್ಬೇಕು. ಅದು ಲೋಳೆ ಎಲ್ಲ ಬಿಟ್ಕೊಳ್ಳುತ್ತೆ, ಅಲ್ಲೇ ಅದರಲ್ಲೇ ಬಿಟ್ಕೊಳ್ಳುತ್ತೆ, ಆದರೆ ಅಷ್ಟೊಂದು ಬಿಟ್ಕೊಳ್ಳಲ್ಲ. ಸಪ್ರೇಟ್ ಹುರಿಯೋಕೆ ಹೋದರೆ ಆಗುತ್ತೆ. ಅಂದರೆ ಈ ಥರ ಹುರಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಅದೇನಪ್ಪ ಸಾರು ಒಂಥರ ಇರುತ್ತೆ ಅನ್ನೋ ಥರ ಏನಿರಲ್ಲ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೆ ಆಮೇಲೆ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, 1 ಸ್ಪೂನು ಸಾಂಬಾರು ಪುಡಿ ಹಾಕ್ಕೋಬೇಕು. ಹಾಕ್ಕೊಂಡು ವಿಜಿಲೇನು ಹಾಕೋದು ಬೇಡ, ಸುಮ್ಮನೆ ಹಂಗೆ ಮುಚ್ಚಿ ವಿಜಿಲ್ ಬರೋಕ್ಕೆ ಮುಂಚೆನೇ ಎತ್ಬಿಟ್ರೆ ಬೇಗ ಆಗಬೇಕಾಗಿತ್ತಲ್ವ, ಅದಕ್ಕೆ ನಾನು ವಿಜಿಲ್ ಮುಚ್ಚೋ ಥರನೇ, ಮುಚ್ಚಿಲ್ಲ ಅಂದರೂ ಬೇಗನೆ ಆಗುತ್ತೆ. ಅಂದರೆ ಬೇಗ ಆಗಲಿ ಸ್ವಲ್ಪ ಅಂತ ನಾನು ವಿಜಿಲ್ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಸಾರಿಗೆ. ನಾನು ಸ್ವಲ್ಪ ಮಾಡಿದ್ರಿಂದ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ವಿಜಿಲೆಲ್ಲ ಬರೋಗಂಟ ಇರಬಾರ್ದು, ಸುಮ್ಮನೆ ಮುಚ್ಚಬೇಕಷ್ಟೇ. ಒಂದು 5 ನಿಮಿಷ ಆದರೆ ಬೆಂದ್ಕೊಬಿಡುತ್ತೆ. ವಿಜಿಲ್ ಹಾಕ್ದಿರ ಮುಚ್ಚಿದ್ರೆ. ಮುಚ್ಚಿದ ಮೇಲೆ ಆಮೇಲೆ ಅನ್ನ ಮಾಡಿ ಬಿಸಿ ಅನ್ನಕ್ಕಂತೂ ಸೂಪರಾಗಿ ಆಗಿತ್ತು. ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಆಗಿತ್ತು.
ಜಾಸ್ತಿ ಜನಕ್ಕೆ ಮಾಡ್ಕೊಳ್ಳೋದಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. 3 ಜನಕ್ಕಂತ ಸ್ವಲ್ಪನೇ ಮಾಡಿದ್ದೀನಿ ನಾನು. ಲಾಸ್ಟಾಗಿ ಕೊತ್ತಂಬರಿ ಹಾಕ್ಬಿಟ್ಟು ಒಂಚೂರು ಕುದಿಸ್ಬಿಟ್ರೆ ತುಂಬ ಚೆನ್ನಾಗಾಗಿತ್ತು ಗೊಜ್ಜು ಮಾತ್ರ. ಆಮೇಲೆ ಲಾಗೇನು ಕಂಟಿನ್ಯೂ ಮಾಡಿಲ್ಲ, ಊಟ ಮಾಡಿಬಿಟ್ಟು ಮಲ್ಕೊಬಿಟ್ವಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಮ್ಮ ಮನೆಗೆ ಪಾಪ ಅವರು ಪುಳಿಯೋಗರೆ ಮಾಡ್ತೀನಿ ಅಂದಿದ್ದು, ಬೇಡ ನನಗೆ ಯಾಕೋ ಒಂಥರ ಇದೆ, ಇಡ್ಲಿ ತಂದುಬಿಡ್ತೀನಿ ಅಂತ ಹೇಳಿದ್ರು. ಅದೇ ನಿನ್ನೆ ಮಳೆಗೆ ನೆಂದಿದ್ದಕ್ಕೆ ಪಾಪ ಅವ್ರಿಗೊಂಥರ ರೈಸ್ ತಿನ್ನೋಕ್ಕಾಗಿಲ್ಲೇನೋ, ಅದಕ್ಕೆ ಇಡ್ಲಿ ತರ್ತೀನಿ ಅಂತ ಹೇಳಿದ್ರು. ಸರಿ, ನನಗೂ ಆಮೇಲೆ ನಾನು ನಾಷ್ಟ ಮಾಡಿದ್ದೆ, ಬಾಕ್ಸ್ ಕೊಟ್ಟು ಕಳ್ಸೋಣ ಅಂತ ಪುಳಿಯೋಗರೆ ಮಾಡಿ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ನಾನು ಬೆಳಗ್ಗೆ ಬಿಸಿನೀರು ನಿಂಬೆಹಣ್ಣು ಅದಕ್ಕೆ ಹುಳಿ ಇರುತ್ತೆ ಅಂತ ಒಂಚೂರು ಉಪ್ಪು ಹಾಕಿ ಕುಡಿತೀನಿ ಬೆಳಗ್ಗೆ ಹೊತ್ತು. ಅದನ್ನು ಕುಡಿತಾಯಿದ್ದೆ, ನೀರು ಕುಡಿತಾಯಿದ್ದೆ, ಬಿಸಿನೀರು ಕುಡಿತಾಯಿದ್ದೆ. ನಾಷ್ಟ ಎಲ್ಲ ಮಾಡಿಬಿಟ್ಟು ಬಾಕ್ಸ್ಗೆಲ್ಲ ನನ್ನ ಮಗಳಿಗೆ ಹಾಕ್ಕೊಟ್ಬಿಟ್ಟು ಅವಳು ಸ್ಕೂಲ್ಗೆ ಹೋಗ್ಬೇಕಲ್ಲ, ಇಡ್ಲಿ ತಂದು ತಿಂದರು, ಇಡ್ಲಿಯನ್ನು ತಿಂದರು ಬೆಳಗ್ಗೆ. ಮಧ್ಯಾಹ್ನಕ್ಕೆ ಪುಳಿಯೋಗರೆ ಮಾಡಿ ಬಾಕ್ಸ್ ಕೊಟ್ಟು ಕಳಿಸ್ದೆ. ಆಮೇಲೆ ನಾನು ಅವಳಿಗೆ ತಲೆ ಎಲ್ಲ ಬಾಚಿ ನಾನು ನೀರೆಲ್ಲ ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಆಮೇಲೆ ಅವ್ರು ಹೋದ್ಮೇಲೇ ಕೆಲಸ ಮಾಡೋಕ್ಕಾಗೋದು. ಅವರು ನಮ್ಮ ಮಗಳು ಮನೇಲಿದ್ದರೆ ಅಂತೂ ಅವ್ರಿಗೆ ಸರೋಗುತ್ತೆ, ಬಾಕ್ಸ್ ಕಟ್ಕೊಡು, ತಲೆ ಬಾಚ್ಕೊಡು, ಬ್ಯಾಗ್ ಎತ್ಕೊಡು ಅಂತ. ಅದೆಲ್ಲ ಮಾಡಿಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ಆಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇದಾಗಿತ್ತು ನಿನ್ನೆ ಸಾಯಂಕಾಲದಿಂದ ಇಲ್ಲಿವರೆಗೂ ಲಾಗು. ಇಡ್ಲಿ ತಂದು ತಿಂತಾ ಇದ್ದಾರೆ. ಹಾಲು ತರಕ ಅಂತ ಹೋಗಿದ್ದವರು ಇಡ್ಲಿನೂ ತಗೊಂಬಂದರು ಹಂಗೆ. ಸರಿ ಅಂದ್ಬಿಟ್ಟು ಅವರಿಬ್ಬರು ಹೋದರು, ಕರ್ಕೊಂಡೋದ್ರು ಅವರಪ್ಪ ಸ್ಕೂಲಿಗೆ ಬಿಡೋಕ್ಕೆ. ನಾನು ಪುಳಿಯೋಗರೆಗೆಲ್ಲ ಹಚ್ಚಿಟ್ಕೊಂಡಿದ್ದೆ, ಹುಣ್ಸೆಹಣ್ಣೆಲ್ಲ ನೆನೆಸಿಟ್ಟಿದ್ದೆ. ಬಾಯ್. ಅವರಿಬ್ಬರು ಹೋದರು ಸ್ಕೂಲ್ಗೆ, ಸ್ಕೂಲಿಗೆ ಕರ್ಕೊಂಡೋದ್ರು ಅವರಪ್ಪ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.